ಎಲ್ಲ ಪೋಷಕರಿಗೂ ತಮ್ಮ ಮಕ್ಕಳನ್ನ ಉತ್ತಮ ಶಾಲೆಗೆ ಸೇರಿಸಬೇಕು ಎನ್ನುವಂತಹ ಆಸೆ ಆಕಾಂಕ್ಷೆ ಇರುತ್ತೆ. ಉತ್ತಮವಾದಂತಹ ಶಿಕ್ಷಣ ಕೊಡಿಸಬೇಕು, ಉತ್ತಮವಾದಂತಹ ವಿದ್ಯಾಭ್ಯಾಸ ಕೊಡಿಸಬೇಕು ಎನ್ನುವಂತಹ ಆಸೆ ಬಹಳ ಇರುತ್ತೆ. ಆದರೆ ಉತ್ತಮ ಶಾಲೆ ಅಂದ್ರೆ ಯಾವುದು, ಅದನ್ನ ಯಾವ ರೀತಿ ಆಯ್ಕೆ ಮಾಡ್ಕೊಳ್ಬೇಕು, ಉತ್ತಮ ಶಾಲೆಗೆ ಇರುವಂತಹ ಮಾನದಂಡಗಳು ಯಾವ್ದ್ಯಾವ್ದು ಅಂತ ಬಹುತೇಕ ಪೋಷಕರಿಗೆ ಗೊತ್ತೇ ಇರೋದಿಲ್ಲ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಯಾವ ರೀತಿ ನಾವು ನಮ್ಮ ಮಕ್ಕಳಿಗೆ ಉತ್ತಮವಾದಂತಹ ಶಾಲೆಯನ್ನ ಆಯ್ಕೆ ಮಾಡ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ನಾನು ಕೆಲವೊಂದು ವಿಷಯಗಳನ್ನ ನಿಮ್ಗೆ ತಿಳಿಸ್ತೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಎಲ್ರಿಗೂ ನಮಸ್ಕಾರ. ಮುಂದಿನ ಶೈಕ್ಷಣಿಕ ವರ್ಷ ಇನ್ನೂ ನಾಲ್ಕೈದು ತಿಂಗಳುಗಳು ಇದೆ ಅನ್ಬೇಕಾದ್ರೇನೆ ಈ ಶಾಲೆಗಳ ಹುಡುಕಾಟದ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ಪೋಷಕರು ತಮ್ಮ ಮಕ್ಕಳನ್ನ ಯಾವ ಶಾಲೆಗೆ ಸೇರಿಸಿದರೆ ಉತ್ತಮ ಎನ್ನುವಂತಹ ಒಂದು ಗೊಂದಲದಲ್ಲಿ ಅವರಿರ್ತಾರೆ. ಹಾಗಾಗಿ ಈ ಒಂದು ಪ್ರಕ್ರಿಯೆಯಲ್ಲಿ ಕೆಲವೊಂದು ತಪ್ಪುಗಳು ಕೂಡ ನಡೆದು ಹೋಗುತ್ತೆ. ಹಾಗಾಗಿ ಯಾವ ತಪ್ಪುಗಳನ್ನ ಪೋಷಕರು ಮಾಡಬಾರ್ದು, ಹಾಗೆಯೇ ಯಾವ ಮಾನದಂಡಗಳ ಆಧಾರದ ಮೇಲೆ ಉತ್ತಮ ಶಾಲೆಯನ್ನ ಆಯ್ಕೆ ಮಾಡ್ಕೊಳ್ಬೇಕು ಅನ್ನೋದನ್ನ ಈಗ ನೋಡೋಣ. ಮೊದಲನೇದಾಗಿ ಪೋಷಕರು ಉತ್ತಮ ಶಾಲೆಯನ್ನ ಆಯ್ಕೆ ಮಾಡ್ಕೊಳ್ಬೇಕಾದ್ರೆ ಈ ಒಂದು ಅಂಶವನ್ನ ಗಮನದಲ್ಲಿಡಬೇಕು. ಅದು ಯಾವ ಅಂಶ ಅಂದ್ರೆ, ನಾವು ಆಯ್ಕೆ ಮಾಡಿಕೊಳ್ಳುವಂತಹ ಶಾಲೆ ನಮ್ಮ ಮನೆಗೆ ಹತ್ತಿರದಲ್ಲಿ ಇರಬೇಕು. ಅಂದ್ರೆ ನಮ್ಮ ಏರಿಯಾದಲ್ಲಿರುವಂತಹ ಶಾಲೆಗಳಲ್ಲಿ ಉತ್ತಮವಾದಂತಹ ಶಾಲೆ ಯಾವುದು ಅನ್ನೋದನ್ನ ನಾವು ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಪೋಷಕರೇನಾದ್ರೂ ತಮ್ಮ ಅಕ್ಕಪಕ್ಕದಲ್ಲಿರುವಂತಹ ನೆರೆಹೊರೆಯವರ ಮಕ್ಕಳು ತುಂಬಾ ದೂರದಲ್ಲಿರುವಂತಹ ಯಾವುದೋ ಒಂದು ಶಾಲೆಗೆ ಹೋಗ್ತಾ ಇದ್ದಾರೆ, ಆ ಶಾಲೆ ತುಂಬಾ Best school ಅಂತ ತಮ್ಮ ಮಕ್ಕಳನ್ನ ಏನಾದ್ರೂ ಅಲ್ಲಿಗೆ ಸೇರಿಸಿದ್ದೆ ಆದ್ರೆ ಮಕ್ಕಳ ಬಹು ಅಮೂಲ್ಯವಾದಂತಹ ಎರಡು ಮೂರು ಗಂಟೆಗಳನ್ನ ಟ್ರಾವೆಲಿಂಗ್ ಅಲ್ಲಿಯೇ ವೇಸ್ಟ್ ಮಾಡ್ಬೇಕಾಗುತ್ತೆ, ವ್ಯರ್ಥ ಮಾಡ್ಬೇಕಾಗುತ್ತೆ. ಶಾಲೆ ನಾಲ್ಕು ಗಂಟೆಗೆ ಬಿಟ್ರೆ ಮಕ್ಕಳು ಮನೆಗೆ ಐದೂವರೆಗೆ ಬರ್ತಾರೆ. ಬೆಳಿಗ್ಗೆ ಶಾಲೆ ಎಂಟುವರೆಗೆ ಪ್ರಾರಂಭ ಆದ್ರೆ ಬೆಳಿಗ್ಗೆ ಏಳು ಗಂಟೆಗೆ ಅವರು ಮನೆ ಬಿಡ್ಬೇಕಾಗತ್ತೆ. ಹಾಗಾಗಿ ಅವ್ರಿಗೆ ಬೇರೆ ಯಾವುದೇ ಚಟುವಟಿಕೆಗಳನ್ನ ಮಾಡೋದಕ್ಕೆ ಸಮಯ ಇರೋದಿಲ್ಲ. ಹಾಗೇನೆ ನೀವು ಕೂಡ ಮಕ್ಕಳನ್ನ ಯಾವ್ದಾದ್ರು ಕ್ಲಾಸ್ಗೆ ಸೇರಿಸ್ಬೇಕು ಅಂತ ನಿಮ್ಗೆ ಆಸೆ ಇದ್ರೆ, ಅಥವಾ ಡಾನ್ಸ್ ಕ್ಲಾಸ್ ಆಗಿರ್ಬೋದು, ಮ್ಯೂಸಿಕ್ ಕ್ಲಾಸ್ ಆಗಿರ್ಬೋದು, ಅಥವಾ ಕರಾಟೆ ಕ್ಲಾಸ್ ಆಗಿರ್ಬೋದು, ಅಥವಾ ಡ್ರಾಯಿಂಗ್ ಕ್ಲಾಸ್ ಆಗಿರ್ಬೋದು, ಹೀಗೆ ನಿಮ್ಗೆ ಯಾವುದೋ ಒಂದು ಕ್ಲಾಸ್ಗೆ ನಮ್ಮ ಮಕ್ಕಳನ್ನ ಸೇರಿಸ್ಬೇಕು ಅಂತ ಆಸೆ ಇರುತ್ತೆ. ಆ ಕ್ಲಾಸ್ಗಳಿಗೂ ಕೂಡ ಸೇರ್ಸೋದಕ್ಕೆ ಸಾಧ್ಯ ಆಗೋದಿಲ್ಲ, ಯಾಕಂದ್ರೆ ಅಲ್ಲಿ ಮಕ್ಕಳಿಗೆ ಸಮಯನೇ ಇರೋದಿಲ್ಲ. ಹಾಗಾಗಿ ನೀವು ಮಕ್ಕಳನ್ನ ಶಾಲೆಗೆ ಸೇರಿಸಬೇಕಾದರೆ ನಿಮ್ಮ ಏರಿಯಾದಲ್ಲಿ ಯಾವುದು Best school ಇದೆ, ನಿಮ್ಮ ಮನೆಗೆ ಹತ್ತಿರವಿರುವಂತಹ ಉತ್ತಮವಾದಂತಹ ಶಾಲೆಗೆ ನಿಮ್ಮ ಮಕ್ಕಳನ್ನ ಸೇರಿಸಿ. ಇನ್ನು ಎರಡನೇದಾಗಿ ಹೇಳೋದಾದ್ರೆ, ಕೆಲವೊಮ್ಮೆ ಪೋಷಕರಲ್ಲಿ ಒಂದು ರೀತಿಯಾದಂತಹ ಒಂದು ತಪ್ಪು ಕಲ್ಪನೆ ಇರುತ್ತೆ, ತುಂಬಾ ಫೀಸ್ ಜಾಸ್ತಿ ಇದ್ರೆ ಆ ಶಾಲೆ ತುಂಬಾ ಚೆನ್ನಾಗಿರುತ್ತೆ ಅಂತ. ಹಾಗಾಗಿ ನಮ್ಮ ಮಕ್ಕಳು ತುಂಬಾ ಉತ್ತಮವಾದಂತಹ ಶಾಲೆನಲ್ಲಿ ಕಲಿಬೇಕು ಅಂತ ನಾವೇನ್ ಮಾಡ್ತೀವಿ, ನಮ್ಮ ಸಾಮಾಜಿಕ ಸ್ಥಾನಮಾನಕ್ಕೆ ಮಿಗಿಲಾದ ಅಥವಾ ನಮ್ಮ ಒಂದು ಆರ್ಥಿಕ ಪರಿಸ್ಥಿತಿಗೆ ಮಿಗಿಲಾದ ಒಂದು ಶಾಲೆಗೆ ನಾವು ನಮ್ಮ ಮಕ್ಕಳನ್ನ ಸೇರಿಸ್ತೀವಿ. ಅಂದ್ರೆ ಸಪೋಸ್ ನಾವು ಮಧ್ಯಮ ವರ್ಗಕ್ಕೆ ಸೇರಿದ ಕುಟುಂಬದವರಾಗಿದ್ರೆ, ಅಂದ್ರೆ ನಮ್ಮ ಒಂದು ಆರ್ಥಿಕ ಪರಿಸ್ಥಿತಿ ಮಧ್ಯಮ ವರ್ಗಕ್ಕೆ ಸೇರಿದ್ರೆ, ನಾವು ಅತಿ ಶ್ರೀಮಂತ ಮಕ್ಕಳು ಬರುವಂತಹ ಶಾಲೆಗೆ ನಮ್ಮ ಮಕ್ಕಳನ್ನ ಸೇರ್ಸಿದ್ರೆ ನಾವ್ ಅನ್ಕೊಳ್ತೀವಿ ನಮ್ಮ ಮಕ್ಕಳನ್ನ ತುಂಬಾ ಉತ್ತಮವಾದಂತಹ ಹೈಫೈ ಸ್ಕೂಲ್ಗೆ ಸೇರ್ಸಿದೀವಿ ಅಂತ ನಾವು ಅನ್ಕೊಳ್ತೀವಿ. ಹಾಗೇನೆ ಅದು ನಮ್ಮ ಒಂದು ಸೋಷಿಯಲ್ ಸ್ಟೇಟಸ್ ಕೂಡ ಅಂತ ನಾವು ಭಾವಿಸ್ತೀವಿ. ಆದ್ರೆ ನಾವು ಮಕ್ಕಳಿಗೆ ಯಾವ ರೀತಿಯಾದಂತಹ ಸಮಸ್ಯೆಗಳನ್ನ ಉಂಟು ಮಾಡ್ತಾ ಇದೀವಿ ಅಂತ ನಾವು ಅರ್ಥನೇ ಮಾಡ್ಕೊಳ್ಳಲ್ಲ. ಮಕ್ಕಳಿಗೆ ಎಷ್ಟು ಮಾನಸಿಕ ಒತ್ತಡ ಆಗುತ್ತೆ ಇದರಿಂದ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಳೋದಿಲ್ಲ. ನೋಡಿ, ಅತಿ ಶ್ರೀಮಂತ ಮಕ್ಕಳು ಬರುವಂತಹ ಶಾಲೆಯಲ್ಲಿ ನಮ್ಮ ಒಂದು ಮಧ್ಯಮ ವರ್ಗದ ಕುಟುಂಬಕ್ಕೆ ಸೇರಿದ ಮಗುವನ್ನು ನಾವು ಏನಾದ್ರೂ ಆ ಶಾಲೆಗೆ ಸೇರಿಸಿದಾಗ ಏನಾಗುತ್ತೆ, ಆ ಮಗುವಿಗೆ ಅಲ್ಲಿ ಹೊಂದಾಣಿಕೆಯ ಸಮಸ್ಯೆ ಉಂಟಾಗುತ್ತೆ. ಯಾಕಂದ್ರೆ ಆ ಶಾಲೆನಲ್ಲಿ ಬಹುತೇಕ ಮಕ್ಕಳು ಅತಿ ಶ್ರೀಮಂತ ಮನೆತನದಿಂದ ಬರ್ತಾರೆ, ಅವರು ಬಿ ಎಂ ಡಬ್ಲ್ಯೂ ಕಾರಲ್ಲಿ ಬರ್ತಾರೆ, ಅವರು ಐಫೋನ್ ಯೂಸ್ ಮಾಡ್ತಾ ಇರ್ತಾರೆ, ವೆಕೇಶನ್ ಬಂದ್ರೆ ಫಾರಿನ್ ಟ್ರಿಪ್ಸ್ ಮಾಡ್ತಾ ಇರ್ತಾರೆ, ಯುರೋಪ್ ಹೋಗ್ತಾರೆ, ಯು ಎಸ್ ಎಗೆ ಹೋಗ್ತಾರೆ. ಆ ರೀತಿಯಾದಂತಹ ಒಂದು ಸಂಭಾಷಣೆಗಳನ್ನೇ ಅವರು ತರಗತಿನಲ್ಲಿ ಮಾಡ್ತಾ ಇರ್ತಾರೆ. ಆ ಗುಂಪಿನ ಜೊತೆ ಈ ವಿದ್ಯಾರ್ಥಿ ಸೇರ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಈ ವಿದ್ಯಾರ್ಥಿಯು ಕೂಡ ಆ ಒಂದು ಸಂಭಾಷಣೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಎಲ್ಲೋ ಒಂದು ರೀತಿಯಾದಂತಹ ಕೀಳರಿಮೆಯನ್ನ ಈ ಒಂದು ಮಗು ಎದುರಿಸ್ಬೇಕಾಗುತ್ತೆ, ಈ ವಿದ್ಯಾರ್ಥಿ ಎದುರಿಸ್ಬೇಕಾಗುತ್ತೆ. ಆ ಕೀಳರಿಮೆಯಿಂದ ಮಗುವಿಗೆ ಮಾನಸಿಕ ಒತ್ತಡ ಉಂಟಾಗುತ್ತೆ. ಇದಷ್ಟೇ ಅಲ್ಲ, ಆ ಮಗುವಿನ ಡಿಮ್ಯಾಂಡ್ಸ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕಂದ್ರೆ ತನ್ನ ತರಗತಿಯಲ್ಲಿ ಇತರ ಮಕ್ಕಳು ಯಾವ ರೀತಿಯಾದಂತಹ ಲಂಚ್ ಅನ್ನ ತೆಗೆದುಕೊಂಡು ಬರ್ತಾರೆ ಅಂತ ಆ ಮಗು ನೋಡ್ತಾ ಇರುತ್ತೆ. ಅದು ಮನೆಗೆ ಬಂದು ನನ್ಗೂ ಅದೇ ರೀತಿಯಾದಂತಹ ಲಂಚ್ ಅನ್ನ ಕಳಿಸಿ ಅಂತ ಪೇರೆಂಟ್ಸ್ಗೆ ಡಿಮ್ಯಾಂಡ್ ಮಾಡುತ್ತೆ. ಆ ವಿದ್ಯಾರ್ಥಿಗಳು ಯಾವ ರೀತಿಯಾದಂತಹ ಒಂದು ಜಾಮೆಟ್ರಿ ಬಾಕ್ಸ್ ಆಗಿರ್ಬೋದು, ಪೆನ್ ಆಗಿರ್ಬೋದು, ಪೆನ್ಸಿಲ್ ಆಗಿರ್ಬೋದು ಬಳಸ್ತಾ ಇದ್ದಾರೆ, ನನ್ಗೆ ಅದೇ ರೀತಿಯಾದಂತಹ ವಸ್ತುಗಳು ಬೇಕು ಅಂತ ಹಠ ಮಾಡೋದಕ್ಕೆ ಪ್ರಾರಂಭ ಆಗುತ್ತೆ. ಆ ವಿದ್ಯಾರ್ಥಿಗಳು ಯಾವ ರೀತಿ ಬರ್ತ್ಡೇ ಪಾರ್ಟಿ ಕೊಡಿಸ್ತಾ ಇದ್ದಾರೆ, ಆ ವಿದ್ಯಾರ್ಥಿಗಳು ಬರ್ತ್ಡೇಗೆ ಯಾವ ರೀತಿಯಾದಂತಹ ಒಂದು ಗಿಫ್ಟ್ ಕ್ಲಾಸಲ್ಲಿ ಕೊಡ್ತಾ ಇದ್ದಾರೆ, ನನ್ಗೂ ಅದೇ ರೀತಿಯಾದಂತಹ ಗಿಫ್ಟ್ ಬೇಕು ಅಂತ ಅದು ಹಠ ಮಾಡೋದಕ್ಕೆ ಪ್ರಾರಂಭ ಮಾಡುತ್ತೆ. ಇದು ಇಲ್ಲಿಗೆ ನಿಲ್ಲೋದಿಲ್ಲ. ಈ ಒಂದು ಮಗುವಿನ ಡಿಮ್ಯಾಂಡ್ಸು ಪೇರೆಂಟ್ಸ್ ಅನ್ನ ಕೂಡ ಅಫೆಕ್ಟ್ ಮಾಡುತ್ತೆ. ಯಾವ ರೀತಿ ಅಂದ್ರೆ, ನೀವು ಪೇರೆಂಟ್ ಟೀಚರ್ ಮೀಟಿಂಗಿಗೆ ಬರ್ಬೇಕಾದ್ರೆ ನೀವು ಹೀಗೆ ಬರ್ಬೇಕು, ನನ್ನ ಕ್ಲಾಸ್ಮೇಟ್ ಪೇರೆಂಟ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಇಂಗ್ಲೀಷಲ್ಲಿ ಮಾತಾಡ್ತಾರೆ, ನಿಮ್ಗೆ ಇಂಗ್ಲೀಷ್ ಮಾತನಾಡೋದಕ್ಕೆ ಬರೋದಿಲ್ಲ, ಹಾಗಾಗಿ ನೀವು ಪೇರೆಂಟ್ ಟೀಚರ್ ಮೀಟಿಂಗ್ಗೆ ಬರಬೇಡಿ. ಪಿ ಟಿ ಎಮ್ಗೆ ಬಂದ್ರೆ ನೀವು ಹೀಗೆ ಬರ್ಬೇಕು, ನೀವು ಸೂಟ್ ಹಾಕೊಂಡೇ ಬರ್ಬೇಕು, ನೀವು ಟೈ ಕಟ್ಕೊಂಡೇ ಬರ್ಬೇಕು, ನೀವು ಶೂಸ್ ಹಾಕೊಂಡೇ ಬರ್ಬೇಕು. ಅಂದ್ರೆ ಇಲ್ಲಿ ನಾವು ನಮ್ಮ ಮಕ್ಕಳಲ್ಲಿ ಯಾವ ರೀತಿಯಾದಂತಹ ಮೌಲ್ಯಗಳನ್ನ ಕಲಿಸ್ತಾ ಇದೀವಿ ಅನ್ನೋದ್ರ ಬಗ್ಗೆ ಪೋಷಕರಾಗಿ ನಾವು ಆಲೋಚನೆ ಮಾಡ್ಬೇಕಾಗತ್ತೆ. ನಾವೇ ನಮ್ಮ ಮಗುವಿಗೆ ವ್ಯಕ್ತಿಗಳ ಬದಲಾಗಿ ವಸ್ತುಗಳಿಗೆ ಹೆಚ್ಚಿನ ಒಂದು ಪ್ರಾಧಾನ್ಯತೆ ಕೊಡೋದನ್ನ ನಾವು ಇಲ್ಲಿ ಕಲಿಸ್ಕೊಡ್ತಾ ಇದೀವಿ. ಹಾಗಾಗಿ ಪೋಷಕರೇ, ನಿಮ್ಮ ಮಕ್ಕಳಿಗೆ ಶಾಲೆಗಳನ್ನ ಆಯ್ಕೆ ಮಾಡಬೇಕಾದ್ರೆ ನಮ್ಮ ಸಾಮಾಜಿಕ ಸ್ಥಾನಮಾನಕ್ಕೆ, ನಮ್ಮ ಒಂದು ಆರ್ಥಿಕ ಸ್ಥಿತಿಗತಿಗೆ ಸರಿ ಹೊಂದುವಂತಹ ಒಂದು ಶಾಲೆಗಳನ್ನ ದಯವಿಟ್ಟು ಆಯ್ಕೆ ಮಾಡಿ. ಇನ್ನು ಮೂರನೇದಾಗಿ, ನೀವು ನಿಮ್ಮ ಮಕ್ಕಳಿಗೆ ಶಾಲೆಯನ್ನ ಆಯ್ಕೆ ಮಾಡ್ಬೇಕಾದ್ರೆ ಆ ಶಾಲೆಯಲ್ಲಿ ಯಾವ ಯಾವ ರೀತಿಯಾದಂತಹ ಚಟುವಟಿಕೆಗಳು ಇದೆ ಮಕ್ಕಳಿಗೋಸ್ಕರ ಅನ್ನೋದನ್ನ ಕೂಡ ನೀವು ಗಮನಿಸಬೇಕಾಗತ್ತೆ. ಸಪೋಸ್ ಆ ಶಾಲೆನಲ್ಲಿ ಕೇವಲ ಅಂಕಗಳನ್ನ ಗಳಿಸೋದಕ್ಕಷ್ಟೇ ಇಂಪಾರ್ಟೆನ್ಸ್ ಕೊಡ್ತಾ ಇದ್ರೆ, ಕೇವಲ ಅಕಾಡೆಮಿಕ್ಸ್ಗಷ್ಟೇ ಇಂಪಾರ್ಟೆನ್ಸ್ ಕೊಡ್ತಾ ಇದ್ರೆ ಅಂತ ಒಂದು ಶಾಲೆ ನಿಮ್ಮ ಮಗುವಿಗೆ ಉತ್ತಮ ಶಾಲೆ ಅಲ್ಲ. ಯಾಕಂದ್ರೆ ನಮ್ಮ ಮಕ್ಕಳು ಆ ಶಾಲೆಗೆ ಕೇವಲ ಪಠ್ಯಪುಸ್ತಕದಲ್ಲಿ ಇರುವುದನ್ನ ಮಾತ್ರ ಓದಲಿಕ್ಕೆ ಅವ್ರು ಹೋಗ್ತಾ ಇಲ್ಲ, ಬದಲಾಗಿ ಅವರ ಒಂದು ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರ ಅವರು ಆ ಶಾಲೆಗೆ ಹೋಗ್ತಾ ಇದ್ದಾರೆ. ಹಾಗಾಗಿ ಆ ಶಾಲೆಯಲ್ಲಿ ಇರುವಂತಹ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳು ನಿಮ್ಮ ಮಗುವಿನ ಒಂದು ದೈಹಿಕ ಬೆಳವಣಿಗೆಗೆ, ಮಾನಸಿಕ ಬೆಳವಣಿಗೆಗೆ, ಭಾವನಾತ್ಮಕ ಬೆಳವಣಿಗೆಗೆ, ಬೌದ್ಧಿಕ ಬೆಳವಣಿಗೆಗೆ, ಸಾಮಾಜಿಕ ಬೆಳವಣಿಗೆಗೆ, ಮೌಲ್ಯಗಳ ಬೆಳವಣಿಗೆಗೆ ಪೂರಕವಾಗಿದೆಯೇ ಅನ್ನೋದನ್ನ ನೀವು ತಿಳ್ಕೊಬೇಕಾಗತ್ತೆ. ಇನ್ನು ನಾಲ್ಕನೇದಾಗಿ, ಶಾಲೆ ಮತ್ತು ಪೋಷಕರ ನಡುವಿನ ಸಂಬಂಧ ಯಾವ ರೀತಿ ಇದೆ, ಶಿಕ್ಷಕರು ಮತ್ತು ಪೋಷಕರ ನಡುವಿನ ಸಂಬಂಧ ಯಾವ ರೀತಿ ಇದೆ ಅನ್ನೋದನ್ನ ನಾವು ತಿಳಿದುಕೊಳ್ಬೇಕಾಗತ್ತೆ. ಯಾಕೆ ಅಂದ್ರೆ ಒಬ್ಬ ವಿದ್ಯಾರ್ಥಿಯ ಪ್ರಗತಿಯಲ್ಲಿ ಶಿಕ್ಷಕರು ಮತ್ತು ಪೋಷಕರ ಪರಸ್ಪರ ಸಹಾಯ ಸಹಕಾರ ಬಹಳ ಪ್ರಮುಖವಾದಂತಹ ಒಂದು ಪಾತ್ರವನ್ನ ವಹಿಸುತ್ತೆ. ಫಾರ್ ಎಕ್ಸಾಂಪಲ್, ವಿದ್ಯಾರ್ಥಿ ಯಾವುದಾದ್ರೂ ಒಂದು ವಿಷಯದಲ್ಲಿ ಹಿಂದುಳಿದಿದ್ರೆ, ಯಾವುದಾದ್ರೂ ಒಂದು ಚಟುವಟಿಕೆಯಲ್ಲಿ ಹಿಂದುಳಿದಿದ್ರೆ, ಪರಸ್ಪರ ಶಿಕ್ಷಕ ಮತ್ತು ಪೋಷಕರ ಸಹಾಯದಿಂದ, ಸಹಕಾರದಿಂದ ಆ ಒಂದು ವಿದ್ಯಾರ್ಥಿಯು ಪ್ರಗತಿಯನ್ನ ಕಾಣ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇದು ಕೂಡ ಬಹಳ ಮುಖ್ಯವಾದ ಒಂದು ಅಂಶ ಅಂತ ಅನಿಸ್ಕೊಳ್ಳುತ್ತೆ. ಹಾಗಾಗಿ ಪೋಷಕರೇ, ಈ ನಾಲ್ಕು ಮಾನದಂಡಗಳ ಆಧಾರದ ಮೇಲೆ ನೀವು ನಿಮ್ಮ ಮಕ್ಕಳಿಗೆ ಉತ್ತಮವಾದಂತಹ ಶಾಲೆಯನ್ನ ಆಯ್ಕೆ ಮಾಡಿ. ಈ ವಿಡಿಯೋದಿಂದ ನಿಮ್ಗೆ ಏನಾದ್ರೂ ಪ್ರಯೋಜನ ಆಗಿದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ಮೆನ್ಷನ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ನೋಟಿಫಿಕೇಶನ್ ಐಕಾನ್ ಅನ್ನ ದಯವಿಟ್ಟು ಪ್ರೆಸ್ ಮಾಡಿ. ಇದರಿಂದ ನಾನು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳು ನಿಮ್ಗೆ ಸಿಗುತ್ತೆ. ನನ್ನ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೆ ನಮಸ್ಕಾರ, ಧನ್ಯವಾದ.